ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಒಳ್ಳೆಯ ಆಲೋಚನೆಗಳಿಗೆ ರೆಕ್ಕೆಗಳನ್ನು ನೀಡಿದರೆ ನೀನು ಎತ್ತರಕ್ಕೆ ಹಾರುವುದು ನಿಶ್ಚಿತ. ನಿನ್ನ ಆಲೋಚನೆಗಳೇ ನೀನು. ಪ್ರೇಮ ಸ್ವರೂಪವಾಗಿರು. ಪ್ರೀತಿ ನಿನ್ನ ಜೀವನದಲ್ಲಿ ಸದಾ ತನ್ನ ಬೆಳಕನ್ನು ನೀಡುತ್ತದೆ. ಜನರಿಗೆ ನಿನ್ನ ಮೇಲಿರುವ ನಂಬಿಕೆ ನಿನಗೆ ತನ್ನ ಮೇಲಿರಲಿ. ನಿನ್ನ ಬುದ್ಧಿ ನಿನ್ನ ಮಾರ್ಗದರ್ಶನವನ್ನು ಮಾಡುತ್ತದೆ. ಈ ಸಾಯಿಯ ಪ್ರೀತಿ ನಿನ್ನನ್ನು ದಾರಿ ನಡೆಸುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.